ಗಾಂಧಿ ಜಯಂತಿ ಪ್ರಯುಕ್ತ ತಜಿನ್ ಸಲ್ಮಾ ಖಾದಿ ಅಂಡ್ ವಿಲೇಜ್ ಫೌಂಡೇಶನ್ ಅಸೋಸಿಯೇಷನ್ ಖಾದಿ ಗ್ರಾಮೋದ್ಯೋಗ ಭವನ, ಮಹಾತ್ಮ ಗಾಂಧಿ ರಸ್ತೆ, ಗಾಂಧಿ ಚೌಕ, ಕೋಲಾರದಲ್ಲಿ ಮಹಾತ್ಮ ಗಾಂಧೀಜಿ ಜಯಂತಿ ಪ್ರಯುಕ್ತ ಖಾದಿ ಬಟ್ಟೆಗಳ ಅದ್ಭುತ ಪ್ರದರ್ಶನ ಮತ್ತು ವಿಶೇಷ ರಿಯಾಯಿತಿ ಮಾರಾಟ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಖಾದಿ ಭವನಕ್ಕೆ ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಬೈರತಿ ಸುರೇಶ್ ರವರು ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿರವರ ಭಾವಚಿತ್ರಕ್ಕೆ ನಮನ ಸಲ್ಲಿಸಿದರು.
ಅದೇ ಇನ್ನೇನು ಹೇಳಿ ಘೋಷಣೆ. వచ్చేయండి లోపలికి వచ్చి లోపల బట్టలు అంతా తీసుకో. ఖాదీ వంద.
Okay okay.
Switch off. Khadi వంద తీసుకో.
ಹ್ಞೂ.
ಒಳಗಡೆ ಬಟ್ಟೆ ಎಲ್ಲ ತಗೊಂಡು ಕೋಲಾರ ಒಕ್ಕೂಟದ ಸಂಘದ ಜಂಟಿ ಕಾರ್ಯದರ್ಶಿ, ಕೇಂದ್ರ ಸರ್ಕಾರ. ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಇಲ್ಲಿ ಗಾಂಧಿ ಜಯಂತಿ ಪ್ರಯುಕ್ತ ನಾವು ಡಿಸ್ಕೌಂಟ್ ಖಾದಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಡಿಸ್ಕೌಂಟ್ ಕೊಡುತ್ತೆ. ಮತ್ತು ಅಕ್ಟೋಬರ್ 2ರಿಂದ ಸ್ಪೆಷಲ್ ಚೆನ್ನಾಗಿ ನಮ್ಗೆ ಸೇಲ್ ಆಗುತ್ತೆ. ಪ್ರತಿ ವರ್ಷದಿಂದ ಈ ವರ್ಷವೂ ನಾವು ಅಕ್ಟೋಬರ್ 2 ಗಾಂಧಿ ಜಯಂತಿ ಪ್ರಯುಕ್ತ ನಾವು ಜಿಲ್ಲಾಧಿಕಾರಿ ಮತ್ತು ಇವರು ನಮ್ಮ ಮಿನಿಸ್ಟರ್ ಬೈರತಿ ಸುರೇಶ್ ಅವರು, ಮತ್ತು MLC Anil ಅವರು, ಮತ್ತು MLA Kothur Manjunath ಅವರು, ನಮ್ಮ MP ಆದ ಮಲ್ಲೇಶ್ ಬಾಬುರವರು, ಮತ್ತು ನಾನು ನಿನ್ನೆ ಹೋಗಿ ಎಲ್ರಿಗೂ ನಾವು ಕರೆದಾಗ ಎಲ್ಲರೂ ಬರ್ತೀನಂತ ನಮಗೆ ಹೇಳಿದರು. ಬಂದು ತುಂಬ ಫಂಕ್ಷನ್ ತುಂಬ ಚೆನ್ನಾಗಾಯಿತು. ಅವರು ನಮ್ಮ ಬೈರತಿ ಸುರೇಶ್ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರಾದ ಬೈರತಿ ಸುರೇಶ್ ಅವರು ಸಹ ನಮ್ಮ ಈ ಅಂಗಡಿಯಲ್ಲಿ ಪರ್ಚೇಸ್ ಮಾಡಿದ್ರು. ಅವರು ಪರ್ಚೇಸ್ ಮಾಡಿದ್ರು ಮತ್ತು ತುಂಬ ಸಂತೋಷಪಟ್ಟರು. ಮತ್ತು ಎಲ್ಲ ಎಲ್ಲ ಇದು ಗಣ್ಯ ಜಿಲ್ಲಾ ಆಡಳಿತ ಗಣ್ಯ ಭಕ್ತರು ಎಲ್ಲರೂ ಬಂದು ಸೇರಿ ಎಲ್ಲ ವ್ಯಾಪಾರವನ್ನು ಮಾಡಿದ್ರು. ಒಳ್ಳೆ ಚೆನ್ನಾಗಿ ಫಂಕ್ಷನ್ ಚೆನ್ನಾಗಾಯ್ತು ಸರ್ ನಮಗೆ.
ಸರ್, ಈ ಖಾದಿ ಅಂದರೆ ಯಾವ ಥರ, ಏನೇನು?
ಸರ್, ಖಾದಿ ಅಂದರೆ ಇದು ಕೈಯಿಂದ ನೇಯ್ಗೆ, ಈ ಕಡೆ ಬನ್ನಿ, ಕೈಯಿಂದ ನೇಯ್ಗೆ ಮಾಡ್ತಕ್ಕಂಥದ್ದು ಖಾದಿ ಅಂತ ಹೇಳ್ತಾರೆ ಸರ್. ಗಾಂಧೀಜಿಯವರು ಕೈಯಿಂದ ನೇಯ್ಗೆ ಮಾಡ್ತಾ ಇದ್ರು, ಖಾದಿ ಅಂತ ಹೇಳ್ತಾರೆ ಸರ್.
ಸರ್, ನಿಮ್ಗೆ ಎಷ್ಟು ವರ್ಷ?
ನಮಗೆ ಸರ್ವಿಸ್ ನಮಗೆ 91ರಿಂದ ನಮಗೆ ಸರ್ವಿಸ್ ಸರ್.
ಇಲ್ಲಿ ಎಷ್ಟು ವರ್ಷ
1091ರಲ್ಲಿ ನಮಗೆ ಸರ್ವಿಸ್, 1991ರಿಂದ ಸರ್ವಿಸ್ ಸರ್ ನಮಗೆ.
ಸರ್.
35 ವರ್ಷದಿಂದ ನಮ್ಮ ಖಾದಿ ಸರ್ವಿಸ್.
ಸರ್, 35 ಬಂದು ಎಲ್ಲಿ ಶಾಪ್ ಇಟ್ಟಿದ್ದೀರಾ?
ಹಾಂ ಸರ್.
ಎಲ್ಲಿ ಶಾಪ್ ಇಟ್ಟಿದ್ದೀರಾ? ಅಂಗಡಿ ಎಲ್ಲಿ ಇಟ್ಟಿದ್ದೀರಾ?
ಸರ್, ಇಲ್ಲಿ ಕೋಲಾರ್ನಲ್ಲಿ ಎಂಟು ಶಾಪ್ ಇದೆ. ನಮ್ಮ ಎಂಟೈರ್ ಕರ್ನಾಟಕದಲ್ಲಿ ಎಲ್ಲ 140ರಿಂದ 150 ಶಾಪ್ಗಳಿದೆ ಸರ್, ಎಂಟೈರ್ ಖಾದಿ ಇದೆಲ್ಲ.
ಖಾದಿ ಇದೆ.
ಅದೆಲ್ಲ, ಹ್ಞೂ ಸರ್.
ಸರ್, ಇದ್ರಲ್ಲಿ ನಿಮ್ಮ ಅಂಗಡಿಯಲ್ಲಿ ಏನು ಸ್ಪೆಷಲ್ ಅಂತ?
ಸರ್, ರೇಷ್ಮೆ ಸೀರೆಗಳು ಮತ್ತು ರೇಷ್ಮೆ ಡೂಪಿಯನ್ ಡೂಪಿಯನ್ ಅಂತ ಇರುತ್ತೆ, ಮತ್ತು ಪ್ಲೇನ್ ಸಿಲ್ಕು ಮತ್ತು ಕಾಟನ್ನು, ಕಾಟನ್ ಖಾದಿ, ಪಾಲಿ ಖಾದಿ, ಉಲ್ಲನ್ ಖಾದಿ ಎಲ್ಲ ಸಿಗುತ್ತೆ ಸರ್.
ಸರ್, ರೇಟ್ಸ್ ಎಲ್ಲ ಯಾವ ಥರ ಇರುತ್ತೆ ಸರ್?
ಮಕ್ಕಳಿಗೆ, ದೊಡ್ಡವರಿಗೆ?
ಹಾಂ, ಎಲ್ಲರಿಗೂ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಸಬ್ಸಿಡಿ ಕೊಡ್ತಾರೆ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ MDA ಅಂತ, MDA ಥರ ಅದು 40% ಡಿಸ್ಕೌಂಟ್ ಹೋಗುತ್ತೆ ಸರ್.
ಸರ್, ಯಾವ ಥರ ರೇಟ್ಸ್ ಎಲ್ಲ ಯಾವ ಥರ?
ಸರ್, ರೇಟು ಅದು ಫಿಕ್ಸ್. ಅದು ನಮ್ಮ ಖಾದಿ ಗ್ರಾಮೋದ್ಯೋಗ ಆಯೋಗದಿಂದ ಕಾಸ್ಟ್ ಚಾರ್ಟ್ ಇದೆ. ಆ ಕಾಸ್ಟ್ ಚಾರ್ಟಿಂದ ಫಿಕ್ಸ್ ಮಾಡಿರ್ತಾರೆ, ಅದ್ರ ಪ್ರಕಾರ ಕೊಡ್ತಾರೆ ಸರ್.
ಇವತ್ತು ಗಾಂಧಿ ಜಯಂತಿ ಪ್ರಯುಕ್ತ ಏನೋ ವಿಶೇಷ ಇದೆಯಾ?
ಇಲ್ಲ, ಗಾಂಧಿ ಜಯಂತಿ ಪ್ರಯುಕ್ತ ಅದನ್ನು ಗಾಂಧಿ ಜಯಂತಿ ಆವತ್ತಿಂದ ರಿಬೇಟ್ ಅಂತಿತ್ತು, ಇವಾಗ MDA ಅಂತ ಇದೆ. ಅಕ್ಟೋಬರ್ 2ನೇ ತಾರೀಕಿಂದ ಸ್ಪೆಷಲ್ ಆಗಿ ಸೇಲ್, ಹೆಚ್ಚಾಗಿ ಸೇಲ್ ಆಗುತ್ತೆ, ಹೆಚ್ಚಾಗಿ ಅದನ್ನ ಹೆಚ್ಚಿನ ಸೇಲ್.
ಸರ್, ಎಷ್ಟು ಕಸ್ಟಮರ್ಸ್ ಬಂದಿದ್ರು ಬೆಳಗ್ಗೆ?
ಸರ್, ಬೆಳಗ್ಗೆಯಿಂದ ಸುಮಾರು 100ರಿಂದ 150, 200 ಜನ ಮೇಲೆ ಬಂದಿದೆ ಸರ್.
ಪರ್ಚೇಸ್ ಮಾಡಿದ್ರು?
ಹಾಂ, ಪರ್ಚೇಸ್ 200 ಜನ ಬಂದಿದ್ದರು. ಬಟ್ ಪರ್ಚೇಸ್ ಮಾಡೋಕ್ಕೆ ತುಂಬ ಕ್ರೌಡ್ ಇತ್ತು, ಮಾಡೋಕ್ಕಾಗಲಿಲ್ಲ.
ತುಂಬ ಚೆನ್ನಾಗಿ ವ್ಯಾಪಾರ.
ಹಾಂ, ತುಂಬ ಚೆನ್ನಾಗಿ ವ್ಯಾಪಾರ ಆಯಿತು. ನಮ್ಮ ಉಸ್ತುವಾರಿ ಸಚಿವರು ಬೈರತಿ ಸುರೇಶ್ ಅವರು ಬಂದು ವ್ಯಾಪಾರ ಮಾಡಿದ್ರು ಸರ್. ತುಂಬ
ಸರ್, ಅವ್ರು ಬಂದು ನಿಮ್ಮ ಅಂಗಡಿಯಲ್ಲಿ ಪರ್ಚೇಸ್ ಮಾಡಿ ನಿಮ್ಗೆ ಯಾವ ಥರ ಅನಿಸ್ತದೆ?
ತುಂಬ ಸಂತೋಷ ಆಯ್ತು ಸರ್. ತುಂಬ ಅವ್ರು ಬಂದಿದ್ದೇ ನಮಗೆ ತುಂಬ ಸಂತೋಷ ಆಯಿತು.
ಅದ್ರ ಜೊತೆಗೆ ಪರ್ಚೇಸು ಮಾಡಿದ್ದಾರೆ.
ಹಾಂ, ಪರ್ಚೇಸು ಮಾಡಿದ್ದಾರೆ. ಮತ್ತು ಎಲ್ಲ ಜಿಲ್ಲಾ ಗಣ್ಯ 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 ವ್ಯಕ್ತಿರು ಎಲ್ಲರೂ ಬಂದಿದ್ದರು ಸರ್. ಜಿಲ್ಲಾ ಆಡಳಿತ ಅಧಿಕಾರಿಗಳೆಲ್ಲ ಬಂದಿದ್ದರು.
DC, SP ಸಮೇತ.
SP, DC, SP ಎಲ್ಲರೂ ಬಂದಿದ್ರು ಸರ್. CMC commissioner, personal DC ಮಂಜುಳಕ್ಕ ಅವರು, ಮತ್ತು ಅನಿಲ್ ಅಣ್ಣ ಅವರು, MLC Anil ಮತ್ತು ಇವರು ಕೊತ್ತೂರು ಮಂಜುನಾಥ್ MLA ಅವರು ಎಲ್ಲರೂ ಬಂದಿದ್ದರು ಸರ್.
ಕೊತ್ತೂರು.
ಮತ್ತು ನಮ್ಮ MP Mallesh Babu ಸಾಹೇಬರು ಬಂದಿದ್ದರು. ಎಲ್ಲರೂ ಬಂದಿದ್ದರು ಸರ್.
ಎಲ್ಲರಿಗೂ ಈ ಸಂದರ್ಭದಲ್ಲಿ
ಅದರಲ್ಲಿ ಈ ಎಲ್ಲರಿಗೂ ಇದು ಅವರು ಬಂದಿದ್ದಕ್ಕೆ ತುಂಬ ಸಂತೋಷ ಆಯಿತು.
ಶುಭಾಶಯಗಳು. ಗಾಂಧಿ ಜಯಂತಿ ಪ್ರಯುಕ್ತ.
ಗಾಂಧಿ ಜಯಂತಿ, ಗಾಂಧಿ 155ನೇ ಗಾಂಧಿ ಜಯಂತಿ ಪ್ರಯುಕ್ತ ಅವರೆಲ್ಲ ಬಂದಿದ್ದು ನಮ್ಗೆ ತುಂಬ ಸಂತೋಷ.
ಖಾದಿ ಇಂಡಿಯಾ ತಜಿನ್ ಸಿಲ್ಕ್.
ಖಾದಿ ಇಂಡಿಯಾ ತಜಿನ್ ಸಿಲ್ಕ್ ಖಾದಿ ಗ್ರಾಮೋದ್ಯೋಗ ಭವನ್ಗೆ ಅಸೋಸಿಯೇಷನ್ಗೆ ಆಗಮಿಸಿದ್ದಕ್ಕೆ ತುಂಬ ಸಂತೋಷ ಸರ್.
ಅಸೋಸಿಯೇಷನ್.
ತುಂಬ ಸಂತೋಷ ಆಯ್ತು, ತುಂಬ ಸರ್.
ನಂತರ ಖಾದಿ ಬಟ್ಟೆಗಳನ್ನ ಖರೀದಿ ಮಾಡುವ ಮೂಲಕ ಚಾಲನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಕೋಲಾರ MLA doctor Kothur Manjunath, MLC Anil Kumar, MP Mallesh Babu, Kolar ಜಿಲ್ಲಾಧಿಕಾರಿ ಅಕ್ರಂ ಪಾಷಾ, ಎಸ್ಪಿ ನಿಖಿಲ್, ಕೆನರಾ ಬ್ಯಾಂಕ್ ಸಹಾಯಕ ಪ್ರಧಾನ ವ್ಯವಸ್ಥಾಪಕರಾದ AGM Ashok Kumar, ತಜಿನ್ ಖಾದಿ ಅಂಡ್ ವಿಲೇಜ್ ಇಂಡಸ್ಟ್ರೀಸ್ ಸಂಘದ ಕಾರ್ಯದರ್ಶಿ ತಜಿನ್ ಸಲ್ಮಾ, ಕರ್ನಾಟಕ ರಾಜ್ಯದ ಖಾದಿ ಮತ್ತು ಗ್ರಾಮೋದ್ಯೋಗ ಸಂಯುಕ್ತ ಸಂಘಗಳ ಒಕ್ಕೂಟದ ಜಂಟಿ ಕಾರ್ಯದರ್ಶಿ ಎಚ್ ಅಲಿವುಲ್ಲಾ ಮುಂತಾದವರು ಗಣ್ಯರು ಭಾಗವಹಿಸಿದ್ರು. ಇಂದಿನ ಖಾದಿ ಬಟ್ಟೆಗಳ ಪ್ರದರ್ಶನ ಮತ್ತು ಮಾರಾಟದಲ್ಲಿ ಅದ್ಭುತ ಯಶಸ್ವಿ ಕಂಡಿದೆ ಎಂದು ತಿಳಿದುಬಂದಿದೆ.